ಮೇಲೆ
ಕಲ್ಲಿಗೆ ತಲೆ ಕೊಟ್ಕೊಂಡು ಹಿಂಗೆ ಮಲ್ಕೊಳ್ಳೋರು. ತೊಂಬತ್ತು ವರ್ಷದಲ್ಲೂ ಅವರು ನಮ್ಮ ಅಜ್ಜಿ ನೂರ ನಾಲ್ಕು ನೂರೈದು ವರ್ಷನೂ ಬದುಕಿದ್ರು. ಅದಕ್ಕೆ ತಲೆ ಕೊಟ್ಕೊಂಡು ಮಲ್ಕೊಂಡಿದ್ಲು. ಯಾವತ್ತೂ ನಾನು ಕತ್ತು ನೋವು ಅಂತ ಹೇಳಿಲ್ಲ. ನಾವು ಡಾಕ್ಟ್ರ್ ಹತ್ರ ಹೋಗಿ ಕುತ್ತಿಗೆ ನೋವು ಅಂದರೆ ಎಕ್ಸ್ರೇ ಮಾಡಿಸ್ತಾರೆ. ಒಂದ್ಸಲ ನಿಮ್ಮ ದಿಂಬು ತಗೊಂಬನ್ನಿ ನೋಡೋಣ ಅಂತಾರೆ ಡಾಕ್ಟ್ರು. ಡಾಕ್ಟ್ರ್ ಹ್ಞೂ ಡಾಕ್ಟ್ರ್ ಹತ್ರ ದಿಂಬು ತಗೊಂಡೋಗಿ ತೋರಿಸ್ಬೇಕು ನಾವು.
ಅದನ್ನ ಎಕ್ಸ್ಪ್ಲೇನ್ ಮಾಡೋಕೆ ಫಸ್ಟ್.
ಆಮೇಲೆ ಡಾಕ್ಟ್ರು ನಿಮ್ಗೆ ಈ ದಿಂಬು ಆಗಲ್ಲ, ನಾನು ಬೇರೆ ದಿಂಬು ಪ್ರಿಸ್ಕ್ರೈಬ್ ಮಾಡ್ಕೊಡ್ತೀನಿ, ಆ ದಿಂಬು ತಗೊಳ್ಳಿ ಅಂತಾನೆ. ನಾವು ಆ ದಿಂಬು ಹಾಕೋತೀವಿ. ಶರೀರ ಇಷ್ಟು ಕೆಟ್ಟದಾಗಿದೆಯಾ? ನಾವು ಈ ಶರೀರನ ತನ್ನ ಪಾಡಿಗೆ ತಾನು ಬದುಕಕ್ಕೆ ಬಿಟ್ಟಿಲ್ಲ. ನಾವು ಸಹಜ ವಾತಾವರಣದಲ್ಲಿ ಬದುಕಕ್ಕೆ ಬಿಟ್ಟಿ ಬಿಟ್ಟಿಲ್ಲ. ಎತ್ತಿನ ಗಾಡಿ ಈ ಮುಂದ್ಗಡೆ ತಿಕ್ಕಡಿ ಅಂತ ಇರುತ್ತೆ. ಆ ತಿಕ್ಕಡಿ ಮೇಲೆ ಮಲ್ಕೊಂಡು ಆನಂದವಾಗಿ ನಿದ್ದೆ ಮಾಡೋರು ನಾನು ಬೇಕಾದಷ್ಟು ಜನ ನೋಡಿದ್ದೀನಿ.
ಓ, ಅದ್ರ ಅದ್ರ ಇದಿರುತ್ತಲ್ಲ ಉದ್ದದ್ದು.
ಹ್ಞೂ ಓದದ್ದು ಆ ಗದ್ದೆ ತೇವ್ರಿಗೆ ತಲೆ ಕೊಟ್ಕೊಂಡು ನೆಮ್ಮದಿಯಾಗಿ ಮಲಗಿರೋರು ನೋಡಿದ್ದೀನಿ. ಏನೂ ಆಯ್ತಿರ್ಲಿಲ್ಲ. ಜಮೀನ್ ಹತ್ರ ಊಟ ತಗೊಂಡು ಬರೋರು. ಊಟ ತಗೊಂಬಂದಾಗ ಅಲ್ಲೇ ಕೂತ್ಕೊಂಡು ಅಲ್ಲೆಲ್ಲೆಲ್ಲೋ ಅಲ್ಲ ಅಲ್ಲೇ ಪಕ್ಕದಲ್ಲಿ ಆಚೆ ಕಡೆ ತಿಪ್ಪೆ ಇರೋದು, ಈ ಕಡೆ ಇನ್ನೇನೋ ಹಾಕಿರೋರು, ಅಲ್ಲೆಲ್ಲ ಕೂತ್ಕೊಂಡು ಊಟ ಮಾಡಿದ್ದೀವಿ. ಏನೂ ಆಗ್ತಿರ್ಲಿಲ್ಲ. Such a wonderful body it is ಅಂತ ಒಳ್ಳೆ ಶರೀರ ಇದು. ಈಗ ಅದೇನು ಬಿಸ್ಲೇರಿ ಕುಡಿಯೋನು ಕಿನ್ಲೆ ಕುಡಿದ್ಬಿಟ್ರೆ ನೆಗಡಿ ಆಯ್ತದ. ಈಗ ಅದೇ ಬ್ರ್ಯಾಂಡ್ ಕುಡಿಬೇಕು, ಬ್ರ್ಯಾಂಡ್ ಚೇಂಜ್ ಮಾಡಿದ್ರೆ ನೆಗಡಿ ಆಗುತ್ತೆ.
ಬ್ರ್ಯಾಂಡ್ ಚೇಂಜ್ ಮಾಡಿದ್ರು
ಈಗ ಆ ಸ್ಥಿತಿಗೆ ಬಂದು ಇಟ್ಬಿಡಿ ಎತ್ತಂದು ಇಟ್ಕೊಂಡಿದ್ದೀವಿ ಶರೀರನ. ನನಗೆ ಈ ಬ್ರ್ಯಾಂಡ್ ಆಗಲ್ಲಪ್ಪ, ಬೇರೆ ನೀರು ಕುಡಿಯೋಕ್ಕಾಗಲ್ಲ, ನನಗೆ ಇದೇ ನೀರು ಕುಡಿಬೇಕು ಅಂತ ಬ್ರ್ಯಾಂಡ್ ಹೆಸರು ಹೇಳ್ತಾರೆ. ನಾವು
ಟೂರ್ಗೆ ಹೋಗಾಗ ಒಂದು ಬಾ ಒಂದು ಕ್ರೇಟ್ ಹಾಕೊಂಡು ಹೋಗ್ಬಿಡೋದು.
ಒಂದು ಕ್ರೇಟ್ ಹಾಕೊಂಡು ಹೋಗ್ಬಿಡೋದು, ಯಾಕೆಂದ್ರೆ ಅಲ್ಲಿ ಚೇಂಜ್ ಆಗ್ಬಿಡ್ತದೆ ನೀರು ಅಂತ. ನಮ್ಮ ಶರೀರವನ್ನು ನಾವು ಹಾಳು ಮಾಡಿದ್ವಿ, ನಮ್ಮ ಮನಸ್ಸುಗಳನ್ನು ನಾವೇ ಹಾಳು ಮಾಡಿದ್ವಿ. ನಮ್ಮ ಮನಸ್ಸಿನಲ್ಲಿ ಬೇರೆಯವ್ರ ಜಾಗನೇ ಇಲ್ಲ. ಇನ್ನು ಮುಂದಿನ ಇನ್ನೂ ಕೆಟ್ಟ ದಿನಗಳು ಬರ್ತವೆ ಪರಮೇಶ್. ಅವ್ರ ಮಕ್ಕಳ ಮರಿಗೂ ಜಾಗ ಇರೋದಿಲ್ಲ, ಬರೀ ಅವರೇ ಕೂತ್ಕೊಂಡಿರ್ತಾರಲ್ಲಿ. ನಾನು ಬದುಕಬೇಕು, ನಂದು ಲೈಫ್, ನಾನು ಸಂಪಾದನೆ ಮಾಡಿದ್ದೀನಿ, ನಾನು ಎಂಜಾಯ್ ಮಾಡಬೇಕು, ಹಂಗೆ ಶುರು ಆಗುತ್ತೆ. ಒಂದು ಕತೆ ಹೇಳ್ತೀನಿ ನಿಮಗೆ. ಒಂದು ಗುಡಿಸ್ಲು, ಎಲ್ಲೋ ಒಂಟಿ ಗುಡಿಸ್ಲದು. ಮಳೆ ಬರ್ತಾ ಇರುತ್ತೆ, ಗಂಡ ಹೆಂಡತಿ ಇಬ್ಬರು ಮಲಗಿರ್ತಾರೆ. ಮಳೆನಲ್ಲಿ ಯಾರೋ ಬಂದು ಬಾಗಿಲು ತಟ್ತಾರೆ. ಅಪ್ಪ ಮಳೆ, ನಾವೊಂದು ಎರಡು ಆಳಿದ್ದೀವಿ, ಒಳಗೆ ಜಾಗ ಕೊಡ್ರಿ ಅಂತ. ಪಾಪ ಚಿಕ್ಕ ಗುಡಿಸ್ಲು. ಗಂಡ ಅವನ ಹೆಂಡತಿ ಹೇಳ್ತಾನೆ, ಬಾಗಿಲು ತೆಗಿ, ಯಾರೋ ಇಬ್ಬರು ಪಾಪ ಮಳೆಯಲ್ಲಿ ನೆನೀತಾ ಇದ್ರಂತೆ, ಬರಲಿ. ಅವರು ಬರ್ತಾರೆ. ಬಂದೆಲ್ಲ ಮಲಗಿದ್ದವರು ಕೂತ್ಕೋತಾರೆ. ಇವರಿಬ್ಬರು ಮಲಗಿರ್ತಾರೆ, ಈ ಕೂತ್ಕೋತಾರೆ, ಕೂತ್ಕೊಳ್ಳೋದು ಜಾಗ ಆಗುತ್ತೆ. ಸ್ವಲ್ಪ ಹೊತ್ತಾಗುತ್ತೆ, ಇನ್ನಿಬ್ಬರು ಬರ್ತಾರೆ. ಅಪ್ಪ ಸಿಕ್ಕಾಪಟ್ಟೆ ಮಳೆ, ತಣ್ಣ ಗಾಳಿ ಬೀಸ್ತದೆ, ಒಂಚೂರು ಜಾಗ ಕೊಟ್ಟಿರ ಅಂತ. ನಾವೇ ಕೂತಿದ್ದೀವಿ. ಆಗ ಅವ್ರ ಹೆಂಡತಿ ಹೇಳ್ತಾಳಲ್ಲ, ನಾವೇ ಕೂತಿದ್ದೀವಿ, ಅವ್ರು ಬಂದ್ರೆ ಎಲ್ಲಿ ಜಾಗ ಐತೆ ಅಂತ. ಗಂಡ ಹೇಳ್ತಾನೆ, ನೋಡು ಕೂತಿರೋರು ನಿಂತ್ಕೊಳ್ಳೋಣ ಅಷ್ಟೇ, ಬಾಗಿಲು ತೆಗಿ. ಬಾಗಿಲು ತೆಗಿತಾರೆ, ಅವ್ರು ಒಳಗೆ ಬರ್ತಾರೆ. ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ಇನ್ನೆರಡು ಆಳು ಬರ್ತಾರೆ. ಅವ್ರು ಬರುವಾಗ ಒಂದು ಹಸು ಹೊಡ್ಕೊಂಬಂದಿರ್ತಾರೆ. ನಮ್ದೊಂದು ಹಸು ಅದೇ ಕಣಪ್ಪ, ಮಳೇಲಿ ನೆನ್ಬಿಡ್ತದೆ ಅದು, ತೆನೆ ಹಸು, ಅದಕ್ಕೆ ಒಂಚೂರು ಬಾಗಿಲು ತೆಗೀರಪ್ಪ. ತೆಗಿ ಬಾಗಿಲು ಅಂತ. ಅವ್ನು ಹೆಂಡತಿ, ಅಲ್ಲ ನಾವೇ ನಿಂತಿದ್ದೀವಲ್ಲ. ಗಂಡ ಹೇಳ್ತಾನೆ, ನೋಡು ಬಡವ್ರ ಮನೆಯಲ್ಲಿ ಎಲ್ರಿಗೂ ಜಾಗ ಇರ್ತದೆ, ಶ್ರೀಮಂತರ ಮನೇಲಿ ಜಾಗ ಇರಲ್ಲ ಅಷ್ಟೇ. ಅರ್ಥ ಮಾಡ್ಕೊಳ್ಳಿ. ನಮ್ಮ ಮನೆ ದೊಡ್ಡವಾದ ಮೇಲೆ ಬೇರೆಯವ್ರಿಗೆ ಜಾಗ ಇಲ್ಲ. ನಮ್ಮ ಚಿಕ್ಕವಾಗಿದ್ದಾಗ ನೀವು ಹಳ್ಳಿ ಮನೆಗಳು ನೋಡಿ, ಸಣ್ಣ ಸಣ್ಣ ಮನೆಗಳಲ್ಲೇ ಇಪ್ಪತ್ತು ಜನ ಮೂವತ್ತು ಜನ ಜೀವನ ಮಾಡಿದ್ರು. ಈಗ ದೊಡ್ಡ ಮನೆ ಕಟ್ಕೊಂಡಿರ್ತಾರೆ, ನಾಲ್ಕು ಜನ ಇರ್ತಾರೆ, ಐದನೇ ಅವ್ನು ಬಂದ್ಬಿಟ್ರೆ ಅವ್ನ ಜಾಗ ಅವ್ನ ಎಲ್ಲಿ ಮಲಗಿಸೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಎಲ್ಲಿ ಇವ್ರಿಗೆ ಯಾವ ರೂಮ್ ಕೊಡೋದು, ಎಲ್ಲಿ ಮಲಗಿಸೋದು, ಅವ್ರಿಗೆ ಅಲ್ಲಿದೆ, ಅಲ್ಲಿ ಟಾಯ್ಲೆಟ್ ಇಲ್ವಲ್ಲ, ಇಲ್ಲಿ ಇದಿಲ್ವಲ್ಲ ಅಂತ ಯೋಚನೆ ಮಾಡ್ತಿರ್ತಾರೆ. ಅವನು ಹೇಳ್ತಾನೆ, ಈಗ ನಾವು ನಾಲ್ಕು ಜನ ಇಲ್ಲಿದ್ದೀವಲ್ವಾ, ಬರಲಿ ಅವರು, ನಾವೊಂದು ನಾಲ್ಕು ಜನ ಹೊರಗೆ ಹೋಗೋಣ, ಅವ್ರು ಅವ್ರ ಒಳಗೆ ಬರಲಿ, ನಮಗೆ ಸ್ವಲ್ಪ ಕಷ್ಟ ಆದ್ಮೇಲೆ ನಾವು ಒಳಗೆ ಬರೋಣ, ಅವ್ರ ಒಳಗೆ ಹೋಗ್ತಾರೆ. This is the way men lived. ಅಂದರೆ ನಮ್ಮ ಒಳಗೆ ಜಾಗ ಇಲ್ಲ, ಈಗ ಪ್ರಾಬ್ಲಮ್ ಆಗಿರೋದು ಹೊರಗಿನ ಜಾಗ ಅಲ್ಲ ಇದು ಸಮಸ್ಯೆ, ಒಳಗೆ ಜಾಗ ಇಲ್ಲ. ನಮ್ಮ ಒಳಗೆ ಜಾಗ ಇಲ್ಲದೆ ಇರೋದನ್ನೇ ಹೊರಗಿನ ಜಾಗ ಸಮಸ್ಯೆ ಆಗಿದೆ ನಮಗೆ. ಒಳಗೆ ಜಾಗ ಇಟ್ಕೋಬೇಕಾಗಿತ್ತು ನಾವು. ಸೊ ಅದರಿಂದ ಹಳ್ಳಿನಲ್ಲಿ ಒಳಗೆ ಜಾಗ ಇರ್ತಿತ್ತು. ಎಷ್ಟೋ ಮನೆಗೆ ನೆಂಟರು ನಾಲ್ವರು ಯಾರ್ಯಾರೋ ಬರೋರು, ಇದ್ಕಿದಾಗ ನೆಂಟರು ಬರೋರು, ಏನೋ ಒಂದು ಮಾಡಿ ಕಳಿಸ್ತಿರ್ಲಿಲ್ವಾ? ಸಿಟಿನಲ್ಲಿ ನೋಡಿ ಇದಕ್ಕಿದಂಗೆ ನೆಂಟರು ಬಂದ್ಬಿಟ್ರೆ ಭಾಳ ಜನ ಅನ್ಕಂಫರ್ಟಬಲ್ ಆಗ್ಬಿಡ್ತಾರೆ. ಎರಡು ಜನ ಬಂದ್ರೆ ಏನು ಮಾಡೋದು ನಾವೀಗ, ಅಯ್ಯೋ ಭಾಳ ಬಂದ್ಬಿಟ್ರು, ಆಮೇಲೆ ಇದಕ್ಕಿದ್ದಂಗೆ ಬಂದ್ಬಿಟ್ರು, ಆಮೇಲೆ ಹೇಳ್ಬಿಟ್ಟು ಬರಲ್ವಾ ಇವ್ರು, ಏನು ಇದಕ್ಕಿದ್ದಂಗೆ ಬಂದ್ಬಿಡ್ತಾರೆ ಅಂತ ಅವ್ರನ್ನೆಲ್ಲ ಬೈಕೊಂಡು ಬೇಕಾಗಿಲ್ಲ. ಜನ ಸಂಪಾಡಿಗೆ ತಾವು ಬರ್ತಿದ್ರು, ಹೋಗ್ತಿದ್ರು, ಯಾವ ಮನೆಗೆ ಬೇಕಾದ್ರೂ ಹೋಗೋರು, ಎಷ್ಟೊತ್ತು ಬೇಕಾದ್ರೂ ಕೂತಿರೋರು ಹೋಗೋರು. ಗ್ರಾಮ ಬದುಕಿನ ಶ್ರೀಮಂತಿಕೆ ನೋಡಿ, ಅದರ ನಡುವೆ ಈ ಕನ್ನಡ ಭಾಷೆ ಅರಳಿದ್ದನ್ನು ನೋಡಿ, ಎಷ್ಟು ಅದ್ಭುತವಾಗಿ ಅರಳುತ್ತೋ ಈ ಭಾಷೆ. ಆ ಭಾಷೆ ನಮಗೆ ತಾಕತ್ತನ್ನು, ನಮಗೆ ಶಕ್ತಿನ, ನಮ್ಮ ರಕ್ತದೊಳಗೊಂಚೂರು ಖಾರನ ಬನೀನ ಎಲ್ಲವನ್ನೂ ತುಂಬಿದ್ದದೇನೆ.